ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಕರ್ನಾಟಕದಲ್ಲಿರುವಂತಹ ಈ ದೇವರಿಗೆ ನೈವೇದ್ಯದ ರೂಪದಲ್ಲಿ ಎಣ್ಣೆಯನ್ನ ಇಡಲೇಬೇಕಂತೆ. ಪ್ರತಿನಿತ್ಯದ ನೈವೇದ್ಯದಲ್ಲಿ ಈ ಎಣ್ಣೆ ಇಲ್ಲ ಅಂದ್ರೆ ದೇವರಿಗೆ ತೃಪ್ತಿ ಸಲ್ಲೋದಿಲ್ವಂತೆ. ಇನ್ನು ಪ್ರತಿ ವರ್ಷ ಜಾತ್ರೆಯಲ್ಲಿ ಬೀಡಿ ಸಿಗರೇಟ್ನಿಂದಲೇ ಆರತಿಯನ್ನ ಎತ್ತಲಾಗುತ್ತಂತೆ. ಇದ್ಯಾವ ದೈವವಪ್ಪ ಅಂತ ಯೋಚಿಸ್ತಿದ್ದೀರಾ? ಹಾಗಿದ್ರೆ ಈ ಸ್ಟೋರಿಯನ್ನ ಫುಲ್ ನೋಡಿ. ಸಾಮಾನ್ಯವಾಗಿ ದೇವರಿಗೆ ನೈವೇದ್ಯ ಅಂತ ಹಣ್ಣು ಹಂಪಲು ತಿಂಡಿ ತಿನಿಸುಗಳನ್ನ ನಾವೆಲ್ಲ ಇಡುತ್ತೇವೆ. ಇನ್ನು ಹೆಚ್ಚಾಗಿ ಹಾಲು ತುಪ್ಪದಿಂದ ಅಭಿಷೇಕವನ್ನ ಮಾಡಿ ತುಪ್ಪದ ದೀಪದಿಂದ ಆರತಿಯನ್ನ ಕೂಡ ಮಾಡುತ್ತೇವೆ. ಆದ್ರೆ ಇಲ್ಲೊಂದು ದೇವರು ಮಾತ್ರ ಉಳಿದೆಲ್ಲ ದೇವರಿಗಿಂತ ಫುಲ್ ಡಿಫರೆಂಟ್ ಎಂದ್ರೂ ತಪ್ಪಾಗಲಾರದು ನೋಡಿ. ಮತ್ತೇರಿಸುವ ಮದ್ಯದಿಂದಲೇ ಈ ದೇವರಿಗೆ ಅಭಿಷೇಕವನ್ನ ಮಾಡಲಾಗುತ್ತಂತೆ. ಬೀಡಿ ಸಿಗರೇಟ್ನಿಂದಲೇ ಈ ದೇವರಿಗೆ ಆರತಿಯನ್ನ ಮಾಡಲಾಗುತ್ತಂತೆ. ಎಸ್, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೋಡಿ ಭಾಗದ ಕಾಪ್ರಿ ದೇವರ ಜಾತ್ರೆ ಮಾತ್ರ ಕೊಂಚ ವಿಭಿನ್ನ. ಎಸ್, ವರ್ಷಕ್ಕೊಮ್ಮೆ ನಡೆಯಲಿರುವ ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಗಮಿಸಿ ಕಾಪ್ರಿ ದೇವರಿಗೆ ಪೂಜೆಯನ್ನ ಸಲ್ಲಿಸುತ್ತಾರೆ. ಹರಕೆಯನ್ನ ಇಟ್ಟುಕೊಂಡು ಬಂದಂತಹ ಭಕ್ತರು ಸಿಗರೇಟ್ ಮತ್ತು ಕ್ಯಾಂಡಲ್ನಿಂದ ಆ ದೇವರಿಗೆ ಆರತಿಯನ್ನ ಮಾಡುತ್ತಾರೆ. ಇದರ ಜೊತೆಗೆ ಮದ್ಯದಿಂದಲೇ ದೇವರಿಗೆ ಅಭಿಷೇಕವನ್ನ ಸಹ ಮಾಡುತ್ತಾರೆ. ಇದಲ್ಲದೆ ದೇವರಿಗೆ ಕೋಳಿ ಬಲಿಯನ್ನ ಕೊಟ್ಟು ರಕ್ತದಿಂದ ಸಹ ನೈವೇದ್ಯವನ್ನ ಮಾಡಲಾಗುತ್ತಂತೆ. ಕಾಪ್ರಿ ದೇವರು ನಮ್ಮ ಇಷ್ಟಾರ್ಥವನ್ನ ಈಡೇರಿಸುವಂತೆ ಈ ರೀತಿ ಹರಕೆಯನ್ನ ಕಟ್ಟಿಕೊಂಡು ಪೂಜೆಯನ್ನ ಸಲ್ಲಿಸುತ್ತೇವೆ ಅಂತ ಸ್ವತಃ ಆ ದೇವರ ಭಕ್ತರುಗಳು ಹೇಳುತ್ತಾರೆ. ಇನ್ನು ಈ ತನ್ನದೇ ಆದಂತಹ ಇತಿಹಾಸವನ್ನ ಹೊಂದಿರುವಂತಹ ಕಾಪ್ರಿ ದೇವರು ಆಫ್ರಿಕಾ ಮೂಲದ ಆಗಿದ್ದು, ಆಫ್ರಿಕಾ ಮೂಲದ ವ್ಯಕ್ತಿಯೊಬ್ಬ ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ದೇವರನ್ನ ತಂದು ಪೂಜಿಸುತ್ತಿದ್ದಂತೆ. ಆದ್ರೆ ಒಮ್ಮಿಂದೊಮ್ಮೆಲೆ ಆತ ಕಣ್ಮರೆಯಾದ ನಂತರ ಇಲ್ಲಿ ಪರಸ್ಪರ ಮನೆತನದ ಯಾವ ಮನೆತನ ಅಲ್ಲಿ ನೆಲೆಸಿತ್ತೋ ಆ ಮನೆತನವು ಆ ಜಾಗದಲ್ಲಿ ಕೆಲಸ ಮಾಡುತ್ತಿರುವಾಗ ದೇವರ ಕಲ್ಲು ಅವರಿಗೆ ಗೋಚಾರವಾಗಿತ್ತಂತೆ. ತದನಂತರ ಆ ಕನಸಿನಲ್ಲಿ ಬಂದು ದೇವರು ನನಗೆ ಕೋಳಿ ನೈವೇದ್ಯವನ್ನ ಮಾಡಿ ಅಂತ ಕೇಳಿಕೊಂಡಿದ್ದರ ಪರಿಣಾಮ ಆ ಮನೆತನದವರು ಆ ದೇವಸ್ಥಾನವನ್ನ ಕಟ್ಟಿಸಿ ದೇವರಿಗೆ ಪ್ರತಿನಿತ್ಯವಾಗಿ ಕೋಳಿಯ ನೈವೇದ್ಯವನ್ನ ಕೂಡ ಅರ್ಪಣೆಯನ್ನ ಮಾಡುತ್ತಿದ್ರಂತೆ. ಇನ್ನು ಈ ಜಾತ್ರೆ ನೂರಾರು ವರ್ಷಗಳಿಂದ ನಡೆಯುತ್ತಾ ಬಂದಿದ್ದು, ಪ್ರತಿ ವರ್ಷ ಇದೇ ರೀತಿ ಸರಾಯಿ ಸಿಗರೆಟು ಕೋಳಿಯನ್ನ ಭಕ್ತರು ದೇವರಿಗೆ ನೈವೇದ್ಯದ ರೂಪದಲ್ಲಿ ಅರ್ಪಿಸುತ್ತಾ ಬಂದಿದ್ದಾರೆ. ಒಟ್ಟಾರೆಯಾಗಿ ಕಾರವಾರದಲ್ಲಿ ನಡೆಯುವ ಈ ಸರಾಯಿ ಜಾತ್ರೆ ಸಾಕಷ್ಟು ವಿಶೇಷತೆಯನ್ನ ಹೊಂದಿದೆ. ದೇವರನ್ನು ಹೇಗೂ ಆರಾಧನೆ ಮಾಡ್ತಾರೆ ಅನ್ನೋದಕ್ಕೆ ಕಾಪ್ರಿ ದೇವರು ಸಾಕ್ಷಿಯಾಗಿದ್ದಾರೆ.